ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಎಲ್ಲಿಂದ ಬಂದಿದ್ದೀರಿ?
ನಾವು ಕೊಪ್ಪಳದಿಂದ ಬಂದೇವ್ರಿ. ಹಲಿಗೆರೆಯಾಗ ಲ್ಯಾಂಡ್ ಐತಿ ನಮ್ದು. 1 ಎಕರೆ.
ಏನ್ ನಿಮ್ಮ ಹೆಸರು ಸರ್?
ನಮ್ಮ ಹೆಸರು YB Doddamani ಅಂತ.
ಹ್ಮ್ ಹ್ಮ್
ನಾವು ಅಡ್ವೊಕೇಟ್.
ಅಡ್ವೊಕೇಟ್. ಸರ್, ನೀವು ಹಲಸಿನ ಕೃಷಿ ಮಾಡ್ಬೇಕಂತ ಮಾಡಿರಿ, ಅದಕ್ಕೆ ಬಂದಿರಿ.
ಮಾಡ್ಬೇಕು. ಹೌದು.
ಹೇಳ್ರಿ ಅದ್ರ ಬಗ್ಗೆ ಏನ್ ನೀವು?
ಇಲ್ಲ, ನಾನು ಇದ್ರಾಗ ಯೂಟ್ಯೂಬ್ನಾಗ ಸಾಕಷ್ಟು ನೋಡಿದ್ದೆ.
ಅಷ್ಟು ದೂರದಿಂದ. ಹ್ಮ್
ಮೊನ್ನೆ ನಮ್ಮ ಇದಕ್ಕೆ ತೋಟಗಾರಿಕೆ ಇಲಾಖೆಗೆ ಹುಕುಂದವ್ರಿಗೆ ಭೇಟಿ ಆದೆ ಸಾಹೇಬ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಇಲ್ಲ ನೀವು ಹಲಸು ಮಾಡ್ರಿ, ಮಾವು ಸ್ವಲ್ಪ ಕಡಿಮೆ ಮಾಡ್ಕೊಡ್ರಿ ಬೇಕಾದ್ರೆ. ನಮ್ದು ಇರೋದು ಅಲ್ಲಿ 1.5 ಎಕರೆ, ಅದ್ರಾಗ 1 ಎಕರೆ ಹಲಸು ಮಾಡಿ ಒಂದು ಅರ್ಧ ಎಕರೆ ಮಾವು ಮಾಡ್ಕೋಬೇಕಂತ ಮಾಡಿ.
ಹ್ಮ್ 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 ಇಲ್ಲಿ ಬರ್ಲಿಕ್ಕೆ ಯಾರು ಸಜೆಷನ್ ಮಾಡಿದ್ದು ಯಾರು ನಿಮ್ಗೆ?
ನಮ್ಮ DD ಅವರು, ಇವು ಕೃಷ್ಣ ಉಕ್ಕುಂದರ್.
ಕೃಷ್ಣ ಹುಕುಂ ಸರೇ ನಿಮ್ಗೆ ಕಳಿಸಿದ್ರು.
ಹೌದೌದು,
ಕೃಷಿ ತೋಟಗಾರಿಕಾ ಇಲಾಖೆ ಅಧಿಕಾರಿಗಳು.
ಅಧಿಕಾರಿಗಳು. ಅಲ್ಲಿಗೆ ಅವ್ರಿಗೆ ಹೋಗಿ ಭೇಟಿ ಆದಾಗ ನೀವು ಇದನ್ನ ಮಾಡ್ರಿ, ಒಳ್ಳೆ ಲಾಭ ಅದ ನಿಮ್ಗೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ನಾವು ಇಲ್ಲಿಗೆ ಬಂದೀವ್ರಿ. ಈಗ ಸಸಿನ ನೋಡೀವಿ.
ಹ್ಮ್
ಮತ್ತು ಅದೇನು ಕಂಪ್ನಿಯವ್ರ ಏನ ಅಗ್ರಿಮೆಂಟ್ ಇರುತ್ತಂತ, 5 ವರ್ಷಕ್ಕೆ 30 ವರ್ಷ ತನಕ ಅಗ್ರಿಮೆಂಟ್ ಮಾಡ್ಕೊಂತಾರಂತ್ರಿ.
ಹ್ಮ್ ಹ್ಮ್ ಹ್ಮ್
5 ವರ್ಷಕ್ಕೆ ಒಂದ್ಸಲ ಅಗ್ರಿಮೆಂಟ್ ಸ್ವಲ್ಪ.
ಏನದ ಅಗ್ರಿಮೆಂಟ್ ಅಂದ್ರೆ ಏನ್ರಿ ಅದು?
ಅಂದ್ರೆ ಈಗ 30 ರೂಪಾಯಿ ಕೆಜಿ ತಗೊಳೋ ಬದ್ಲಿ ನಾಳೆ ಒಂದು 5 ವರ್ಷ ಆದ್ಮೇಲೆ 5% ಹೆಚ್ಚಿಗೆ ಮಾಡ್ತಾರಂತ.
ಹಾ ಹಾ 30 ವರ್ಷದವರೆಗೆ.
5% 30 ವರ್ಷ ಆದ್ಮೇಲೆ ಅವರೇ
ಅವರೇ ಬೈಬ್ಯಾಕ್
ಹ್ಮ್ ಹ್ಮ್
ತಗೊಂತಾರ್ರಿ. 5 ವರ್ಷಕ್ಕೆ ಒಂದ್ಸಲ ಅಗ್ರಿಮೆಂಟ್ ಅಂದ್ರೆ ಜಾಸ್ತಿ ಮಾಡ್ತಾರೆ ರಿನ್ಯೂವಲ್.
ಹ್ಮ್ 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 5 ವರ್ಷ ಒಂದ್ಸಲ ರಿನ್ಯೂವಲ್.
5 ವರ್ಷ ಆದ್ಮೇಲೆ ಮತ್ತದ ಹಣ್ಣಿನ ರೇಟ್ ಜಾಸ್ತಿ ಮಾಡ್ತಾರೆ.
ಹ್ಮ್ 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 ಓಕೆ ಸರ್.
ಈ ತರ ಅವ್ರು ತಗೊಂತಾರೆ.
ಈಗ ಎಷ್ಟು ಎಕರೆ ಹಚ್ಬೇಕಂತ ಮಾಡೀರಿ ನೀವು?
ನಾವು 1 ಎಕರೆ
1 ಎಕರೆ. 1 ಎಕರೆ ಎಷ್ಟು ಸಸಿ? 300 ಅಂದ್ರಲ್ಲ ಸರ್?
300 ಆಗ್ಯಾವಂತ್ರಿ.
300. 300.
ಎಕರೆಗೆ 300.
300 ಸಸಿ.
ಹ್ಮ್
300 ಸಸಿ ಕೊಡ್ತಾರಂತ. ಅದ್ರಾಗ ಒಂದ್ 15 ಸಸಿ ಎಕ್ಸ್ಟ್ರಾ ಕೊಡ್ತಾರಂತ್ರಿ.
ಹ್ಮ್ ಈಗ ನಾವು ಟೂರು ಪ್ರವಾಸಕ್ಕಂತೇಳಿ ಎಲ್ಲಾರ ಬೇರೆ ಕಡೆಗೆ ಹೋದ್ರ ನಾವು ದಕ್ಷಿಣ Kannada ಜಿಲ್ಲೆ ಕಡೆಗೆ ನಾವು ಈ ಹಲಸಿನ ಬೆಳೆಯನ್ನ ನೋಡ್ತಿದ್ವಿ.
ಹೌದು,
ಅದು ನೋಡಿದ್ರೆ ನಮ್ ತರ ಹಿಗ್ಗ್ ಅನ್ಸೋದು.
ಹಾ,
ಆ ಹಣ್ಣು, ಆ ಸ್ಮೆಲ್, ಅದು ಹಣ್ಣಿನ ಸ್ವಾದ ಬಹಳ ತಿನ್ಬೇಕು, ಅದನ್ನ ನಾವು ಬೆಳೆಸ್ಬೇಕಂತ ಆಸೆ ಬರೋದು.
ತಿನ್ಬೇಕು ಅಲ್ಲ, ನಮಗೂ ಬೇಕು. ನಮ್ಮ ಇದು uttarKarnataka ಕಡೆಗೆ ಬಿಸಿಲು ಭಾಗದಾಗ ನಮಗೂ ನಾವು ಯಾಕೆ ಇಂಥದ್ದು ಬೆಳಿಬಾರ್ದು ಅಂತ ನಮಗಿಂದ ಅನಿಸ್ತಿತ್ತು.
ಹ್ಮ್ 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 ಹ್ಮ್
ನಮ್ ಕಡೆ ಯಾಕೆ ಬೆಳೆಯಲ್ಲ, ಅಲ್ಲೇ ಹೋಗಿ ಅಂತಲ್ಲಿ ಬಂದಲ್ಲೇ ಸಿಗ್ಬೇಕು. ಶಿರಸಿ, ಹೊನ್ನಾವರ, ಭಟ್ಕಳ ಇಲ್ಲಿ ಹೋದಾಗ ತಿನ್ಬೇಕಾಗ್ತದ, ಇಲ್ಲಿ ನಮ್ ಕಡೆ ಇಲ್ಲಲ್ಲ ಅಂತಿದ್ವಿ.
ಹ್ಮ್ ಹೌದು. ಹ್ಮ್
ಈಗ ನಮಗೂ ಬಂದದ, ಬಟ್ ನಮ್ಮ ಬಿಸಿಲು ನಾಡಿನಲ್ಲಿನೇ ಬೆಳಿತಕ್ಕಂತ ಒಂದು ಬೆಳೆ ಸಸಿನ ಇವತ್ ನಮ್ಗ ತೋಟಗಾರಿಕೆ ಇಲಾಖೆಯವರು ಇಲ್ಲಿವರೆಗೆ ನಮ್ಗ ಮಾರ್ಗದರ್ಶನಕ್ಕ ಮಾಡಿಕೊಟ್ಟಾರ.
ಸಸಿಗಳನ್ನ. ಹ್ಮ್ ಹ್ಮ್
ಇದು ಚಲೋ ಆಗುತ್ತ ನನ್ನ ಅಭಿಪ್ರಾಯ.
Okay sir, okay, thank you sir. ಬೆಳೀರಿ ನೀವು, ಬೆಳೆದು ಇದರಲ್ಲಿ ಹಲಸಿನ ಬೆಳೆಯಲ್ಲಿ ನೀವು ಯಶಸ್ಸು ಕಾಣ್ರಿ ಅಂತ ನಾವು life book Kannada YouTube channel ಪರವಾಗಿ ಕೇಳ್ಕೊತೀವಿ sir.
Okay, thank you sir. Okay, thank you sir, ಧನ್ಯವಾದ.
Thank you, thank you, thank you sir.
ಈ mataladinni ಗ್ರಾಮ, yalaburga ತಾಲೂಕು mataladinni ಗ್ರಾಮದ mahesh halli ಅಂತೇಳಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು.
ಹ್ಮ್
ಅವು ಇದು ಜಮೀನು ಅವ್ರದ್ದೇ.
ಹ್ಮ್
ನಾನು ಅವ್ರ ಡ್ರೈವರು ಮತ್ತು ಅವ್ರ ಹೊಲದಲ್ಲಿ ಕೆಲಸ ಮಾಡ್ತಕ್ಕಂಥ ಆಳು.
ಹ್ಮ್
ಈಗ ನನಗೆ ಅವರ ಸಲಹೆ ಪ್ರಕಾರ ಇದನ್ನು ಮಾಡ್ಕೊಂತಾನೆ ಬಂದಿದ್ದೀನಿ ರೀ.
ಹ್ಮ್ ಹ್ಮ್
ಸಸಿಯಿಂದ ಸಸಿಗೆ 10 ಫೀಟು ಅಂತರ, ಇದು ಸಾಲಿಂದ ಸಾಲಿಗೆ 15 ಫೀಟ್ ಅಂತರ.
ಹ್ಮ್
ಇದರಂಗೆ 1 ಎಕರೆಗೆ 300 ಸಸಿಗಳು ಹೋಗ್ತವೆ.
ಹ್ಮ್
ಇದು ನಾವು ಮಾಡಿರೋದು 5 ಎಕರೆ.
ಹ್ಮ್
5 ಎಕರೆನೂ ನಾವು ಹಲಸಿನ ಕೃಷಿಯನ್ನು ಮಾಡಿದ್ವಿ. ಇದು ಬಂದು ರೈತರಿಗೆ ಕಡಿಮೆ ಖರ್ಚಿನ ಒಂದು ಹಲಸಿನ ಕೃಷಿ ಅಂತ ಹೇಳ್ಬೋದು. ಹೆಂಗೆ ಅಂದ್ರೆ ಈಗ ಇವತ್ತು ದ್ರಾಕ್ಷಿ ದಾಳಿಂಬ್ರೆ ಮಾಡಿದವರು ಖರ್ಚು ಸಿಕ್ಕಾಪಟ್ಟೆ, ಆಮೇಲೆ ಮಾರ್ಕೆಟಿಂಗ್ ಕೂಡ ಅವ್ರದೇ ಒಂದು ಜವಾಬ್ದಾರಿ ಇರ್ತೈತೆ, ಅವ್ರಿಗೆ ರಿಸ್ಕ್ ಇರುತ್ತೆ. ಇದ್ರದ್ದು ಆ ತರ ಏನಿಲ್ಲ, ಮಾರ್ಕೆಟಿಂಗ್ದು ಏನು ಪ್ರಾಬ್ಲಮ್ ಇಲ್ಲ. ಅವ್ರು ಯಾಕಂದ್ರೆ ಬೈಬ್ಯಾಕ್ ಅಗ್ರಿಮೆಂಟ್ ಮಾಡ್ಕೊಂತಾರೆ ಕಂಪನಿಯವರು.
ಹ್ಮ್
ಆಗಿದ್ದರಿಂದ ನಾವು ನಾಳೆ ಇದನ್ನ ಬೆಳೆದಾದ್ಮೇಲೆ, ಇಷ್ಟೆಲ್ಲ ಬೆಳೆದಾದ್ಮೇಲೆ ನಾವು ಹೆಂಗಪ್ಪ ಎಲ್ಲಿ ಒಯ್ಬೇಕು ಮಾರ್ಕೆಟು, ಹೆಂಗೆ ಇದರಲ್ಲಿ ಲಾಭ ಕಾಣ್ಬೇಕನ್ನುವಂತ ಟೆನ್ಷನ್ ಇಲ್ಲ.
ಹ್ಮ್ ಹ್ಮ್
ಅವರೇ ಬೈಬ್ಯಾಕ್ ಅಗ್ರಿಮೆಂಟ್ ಮಾಡೋದ್ರಿಂದ ತುಂಬಾ ಒಂದು ಅನುಕೂಲಕರ ಅಂತ ಹೇಳ್ಬೋದು ರೈತರಿಗೆ.
ಹ್ಮ್ ಹ್ಮ್ ಹ್ಮ್
ಇದನ್ನ ಹೊರಗಡೆ ಮಾರುವಂಗೆ ಏನಿಲ್ಲ, ನಾವು ಕಂಪನಿಯವರಿಗೇನೆ
ಹ್ಮ್ ಮಾರಾಟ ಮಾಡೋದು.
ಒಂದು ಮರು ಖರೀದಿಗೆ ಅವ್ರಿಗೆ ನಾವು ಅಗ್ರಿಮೆಂಟ್ ಮಾಡ್ಕೊಂಡ್ಬಿಟ್ಟಿರ್ತೀವಲ್ಲ.
ಅವರೇ ಖರೀದಿಸ್ತಾರೆ ಇದನ್ನ.
ಹಾಗಾಗಿ ಇದು ಕಟಾವ್ ಬಂದಾಗ ಕಂಪನಿ ಲೇಬರ್ಗಳು ಬಂದೇ ಕಟಾವ್ ಮಾಡ್ತಾರೆ.
ಹ್ಮ್
ಅಂದ್ರೆ ಯಾವ್ದು ಈ ಕಟಾವಿಗೆ ಬಂದಿದೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ.
ಹ್ಮ್ ಹ್ಮ್ ಆಗಿರುತ್ತೆ.
ಅವರು ಟ್ರೈನಿಂಗ್ ಆಗಿ ಬಂದಿರ್ತಾರಂತೆ, ಅವ್ರು ಮಾತ್ರ.
ಹ್ಮ್
ಅದು ಖರ್ಚು ಕೂಡ ಕಂಪನಿದೆ, ರೈತರಿಗಿಲ್ಲ.
ಹ್ಮ್ ಹ್ಮ್
ಇದ್ರ ಟ್ರಾನ್ಸ್ಪೋರ್ಟ್ ಕೂಡ ಕಂಪನಿದೇ ಖರ್ಚು.
ಹ್ಮ್
ಹೀಗಾಗಿ ಬಹಳ ಒಂದು ಒಳ್ಳೆ ರೀತಿಯಲ್ಲಿ ಕಡಿಮೆ ಖರ್ಚು ರೈತರಿಗೆ ಅಂತಾನೆ ಹೇಳ್ಬೋದು. ಇದು ಈ ದ್ರಾಕ್ಷಿ ಮತ್ತು ದಾಳಿಂಬರಿಗೆ ಈ ಹಲಸಿಗೆ ಹೋಲಿಸಿದ್ರೆ ಈ ದ್ರಾಕ್ಷಿ ದಾಳಿಂಬ್ರ ಹಲಸಿಗೂ ಈ ಬಹಳ ಕಡಿಮೆ ಖರ್ಚು ಅಂತ ಹೇಳ್ಬೋದು ಅದಕ್ಕಿಂತ.
ಹ್ಮ್ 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 ಓಕೆ, ಈಗ ನಂದೊಂದು ಪ್ರಶ್ನೆ ಏನಂತಂದ್ರೆ, ರೈತರಿಗೂ ಕೂಡ ಈ ಪ್ರಶ್ನೆ ಇರುತ್ತೆ ಅಂತ ನಾ ಭಾವಿಸ್ತೇನೆ.
ಹಾಂ ಸರ್. ಹಾಂ ಸರ್.
ಎದಕ್ಕಂದ್ರೆ ಈ ಬೆಳೆಯನ್ನ ಹಾಕಿದ ನಂತರ ಈ ಮಧ್ಯದಲ್ಲಿ 15 ಫೀಟು 10 ಫೀಟ್ ಅಂತರದಲ್ಲಿ ಈ ಗಿಡಗಳು ಇರ್ತಾವಲ್ಲ, ಈ 15 ಮತ್ತು 10 ಫೀಟಿನ ಮಧ್ಯದಲ್ಲಿ ಯಾವ ಬೇರೆ ಬೆಳೆಗಳನ್ನ ಏನಾದ್ರೂ ಹಾಕ್ಬೋದಾ ಅಂತ?
ಹಾಂ ಸರ್. ಹೌದು ಸರ್, ಮಾಡ್ಬೋದು ಸರ್.
ಮಾಡ್ಬೋದ್ರಿ.
ಈಗ 15 ಫೀಟ್ ಅಂತರದಲ್ಲಿ ನಾವು ಕಲ್ಲಂಗಡಿಯನ್ನು ಮಾಡಿದ್ವಿ.
ಹ್ಮ್ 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 ಹ್ಮ್
ಈಗಾಗಲೇ ನೀವು ನೋಡ್ತಾ ಇದ್ದೀರಿ, ಕಲ್ಲಂಗಡಿಯನ್ನು ಮಾಡಿದ್ವಿ. ಉಪ ಬೆಳೆಗಳನ್ನು ನಾವು ನಮ್ಮ ಖರ್ಚಿಗೆ ನಾವು ಮಾಡ್ಕೋಬಹುದು.
ಹ್ಮ್
1.5 ವರ್ಷ 2 ವರ್ಷದವರೆಗೆ ಮಾಡ್ಕೋಬಹುದು. ಮರಗಳು ಈ ಎತ್ತರ ಬೆಳೆಯುವವರೆಗೂ ಮಾಡ್ಕೋಬಹುದು.
ದೊಡ್ಡ ತನಕ. ಹ್ಮ್ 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 ಓಕೆ, ಇದು ಏನ್ ಲಾಸ್ ಇಲ್ಲ. ಅಂದ್ರ ನಾವ್ ಏನ್ ಅನ್ಕೊಂಡಿದ್ವಿ, 2 ವರ್ಷ ಈ ಗಿಡಗಳನ್ನ ಹಚ್ಚಿದ ನಂತರ ಈ ಬೇರೆ ಕಂಪನಿಗಳನ್ನ ನೋಡಿರ್ತೀವ್ರಿ ನಾವು, ಒಂದ್ ಬೆಳೆ ಹಾಕಿದ ನಂತರ ಇನ್ನೊಂದ್ ಏನು ಬೆಳಿಬಾರ್ದು, ಆ ಬೆಳೆಗ್ ಧಕ್ಕೆ ಆಗತ್ತ, ವೈರಸ್ ಬರತ್ತ ಏನೋ ಅಂತಿರ್ತಾರ.
ಹೌದು. ಹಾಂ ಸರ್.
ಅದಕ್ಕ ನಿಮ್ ಬೆಳೆ ಆತರ ಇಲ್ಲ ಅನ್ನೋದೇ ಒಂದ್ ದೊಡ್ಡ ಖುಷಿ.
ಇಲ್ಲ, ರೋಗ ಬರ್ಲಾರ್ದು ಯಾವ ಇಲ್ಲ ಸರ್, ಬರ್ತವೆ.
ಹ್ಮ್
ಆದ್ರೆ ಇದಕ್ಕೆ ಕಡಿಮೆ ಆರ್ಗ್ಯಾನಿಕ್ ಆಗಿ ಬೆಳೆಯೋದ್ರಿಂದ ರೋಗ ಇರುವುದಿಲ್ಲ.
ಹ್ಮ್
ಬಂದ್ರೆ ಸಣ್ಣ ಪುಟ್ಟ ಜೀಡಿಗಳಿಗೆ ನೀಮ್ ಆಯಿಲ್ ಅಂತೇಳಿ ಆರ್ಗ್ಯಾನಿಕ್ ಆಗಿ ಒಂದು ಸಿಂಪಡಣೆ, ಬೇವಿನ ಎಣ್ಣೆಯನ್ನ ಸಿಂಪಡಣೆ ಮಾಡೋದಕ್ಕೆ ಹೇಳ್ತಾರೆ.
ಹ್ಮ್ ಹಾ, ಬೇವಿನ ಕಷಾಯ. ಬೇವಿನ ಎಣ್ಣೆ ಹಾಕೋದು.
ಹೌದೌದು.
ಹ್ಮ್ ಹ್ಮ್ ಓಕೆ,
ಇದಕ್ಕೆ ನೀರೊಂದು ಕೊಟ್ಬಿಟ್ರೆ ಆಯ್ತು ಸರ್. ನೀರು, ತಿಪ್ಪೆ ಗೊಬ್ಬರ 2 ದಿನ 3 ದಿನಕ್ಕೊಂದ್ಸರಿ ಸರ್.
ನೀರ್ ಎಷ್ಟ್ ದಿನಕ್ಕೊಮ್ಮೆ ಬಿಡ್ಬೇಕ್ರಿ ಇದಕ್ಕ? 3 ದಿನಕ್ಕೊಂದ್ಸರಿ ಬಿಟ್ಟು ನಡಿ.
ಹ್ಞೂ ಸರ್. ಮಧ್ಯದಲ್ಲಿ ಒಂದಿನ ಗ್ಯಾಪ್ ಮಾಡಿದ್ರೆ ಆಯ್ತು.
ಹ್ಮ್ ತಗೊಂಬರ್ರಿ.
ಆಯ್ತು ಸರ್. ಹೌದು ಹೌದು,
ಈಗ ನಂದು ಏನಂದ್ರೆ ಇವ್ರ ನನ್ಗೆ ಈ ನ್ಯಾಚುರಲ್ ಆಗಿ ಈಗ ಈ ಹಲಸಿನ ಕೃಷಿಯನ್ನ ಮಾಡುವಾಗ ಈ ಕೃಷಿಗೆ ಅಥವಾ ಹಲಸಿಗೆ ಯಾವ್ದಾದ್ರು ಬಾಧೆಗಳು ಬರ್ತಾವ, ಯಾವ ರೋಗಗಳು ಬರ್ಬೋದು ಇದಕ್ಕ?
ನ್ಯಾಚುರಲ್ ಬರಲ್ಲ ಅಂತ ಸರ್. ಇಲ್ಲಿವರೆಗೆ ಯಾವುದೇ ಒಂದು ಬಾಧೆ ಕಾಯಿಲೆ ಅಂತ ಇವಕ್ಕ ರೋಗಗಳಂತೂ ಏನಿಲ್ಲ.
ಏನಿಲ್ಲ.
ನಮ್ಮ ಕಂಪನಿಯ ಇದರ ಒಂದು ತಜ್ಞರು, ಈ ಕೃಷಿ ಹಲಸಿನ ತಜ್ಞರು
ಹ್ಮ್ ಹ್ಮ್
ನೀಮ್ ಆಯಿಲ್ ಬೇವಿನ ಎಣ್ಣೆಯನ್ನ ಒಂದು ಬೇವಿನ ಎಣ್ಣೆಯನ್ನು ಒಂದು ಸರಿ ಸಿಂಪಡಣೆ ಮಾಡೋದಕ್ಕೆ ಹೇಳಿದ್ರು.
ಇದು ಜಾಸ್ತಿ ನೀಮ್ ಆಯಿಲೇ, ಬೇವಿನ ಎಣ್ಣೆನೆ.
ಅದೇ ತರ ಒಂದು ಸರಿ ಸಿಂಪಡಣೆ ಮಾಡಿದೀನಿ.
ಓಕೆ,
ಅದು ಬಿಟ್ರೆ ಯಾವುದೇ ಒಂದು ರಾಸಾಯನಿಕ ಸಿಂಪಡಣೆಯನ್ನು ಇಲ್ಲಿವರೆಗೆ ಇದಕ್ಕೂ ಸ್ಪ್ರೇ ಮಾಡಿಲ್ಲ.
ಮಾಡಿಲ್ಲ. ಹಾಗಾದ್ರೆ ನನಗನ್ಸಿ ಮಟ್ಟಿಗೆ ಇದಕ್ಕೆ ರೋಗನೇ ಕಾಡಲ್ಲ ಅಂತ ಅನ್ಸುತ್ತೆ.
ಸ್ಪ್ರೇ ಮಾಡೋಕ್ಕೂ ಅವರು ರೋಗ ಕಡಿಮೆ ಇಲ್ಲ ಸರ್.
ಈ ಕಾಯಿ ಆದ್ಮೇಲೆ ಕಾಯಿ ರೋಗ, ಇನ್ಯಾವ್ದಾರ ಕಾಯಿ ಕೊರಕ ರೋಗ ಇಂಥವೆಲ್ಲ ಇರ್ತಾವಲ್ಲ, ಆ ತರ ಏನು ಬಹುಶಃ ಬರ್ಲಿಕ್ಕಿಲ್ಲ.
ಇಲ್ಲ ಸರ್, ಅದನ್ನ ಸಲಹೆ ಕೊಡೋದಕ್ಕಂತೇಳೇನೆ ಈ ನಮ್ಮ ಅವ್ರಿಗೆ ವಿಶೇಷವಾಗಿ ಈ ಕೃಷಿ ತಜ್ಞರು ಈ ಕಂಪ್ನಿಯಲ್ಲಿ ಇದ್ದಾರೆ.
ನಿಮ್ ತಜ್ಞರು ಇರ್ತಾರೆ. ಹ್ಮ್ ಹ್ಮ್ ಹ್ಮ್
ಮುಂದೆ ಇದಕ್ಕೆ ಸಂಪೂರ್ಣ ಮತ್ತೆ ಪ್ರತಿ ತಿಂಗಳ 2 ತಿಂಗಳಿಗೊಂದ್ಸರಿ ನಮ್ಗೆ ಬಂದು ಅವ್ರು ಭೇಟಿಯಾಗಿ ಇದಕ್ಕೆ ನೀರು ಕಡಿಮೆ ಆಗಿದ್ವು ಅಥವಾ ಗೊಬ್ಬರ ಕಡಿಮೆ ಆಗಿದ್ವು ಅಂತ ಹೇಳಿ ಹೋಗ್ತಾರೆ.
ಹ್ಮ್ ಹ್ಮ್
ಅದೇ ತರ ಈಗ ಕಂಪ್ನಿಯವರು ಹೇಳ್ದಂಗೆ ಆರ್ಗ್ಯಾನಿಕ್ ಗೊಬ್ಬರವನ್ನ ನಾವು ಪ್ರತಿ ತಿಂಗಳಿಗೊಂದ್ಸರಿ ಈಗಾಗಲೇ 3 ಸರಿ ಕೊಟ್ಟಿದ್ದೀವಿ.
ಹ್ಮ್ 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 ಅದು ನಿಮ್ಮಲ್ಲಿ ಸಿಗುತ್ತೆ ಆರ್ಗಾನಿಕ್ ಗೊಬ್ಬರ?
ಇದಾದ ನಂತರ ಕಂಪ್ನಿಯವರು ಕೊಡ್ತಾರೆ ಸರ್.
ಕಂಪ್ನಿಯವರೇ ಕೊಡ್ತಾರೆ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅದ್ರ ಪ್ರೈಸ್ ಇರುತ್ತೆ, ಅದ್ರ ಬೆಲೆಯನ್ನ ನಾವು ಅವ್ರಿಗೆ ಕೊಟ್ಟು ಆ ಗೊಬ್ಬರವನ್ನ ನಾವು ಖರೀದಿ ಮಾಡ್ಬೇಕಾಗತ್ತೆ, ಅದನ್ನೇ ಕೊಡ್ಬೇಕಾಗತ್ತೆ ಇದಕ್ಕೆ.
ಹ್ಮ್ ಹ್ಮ್ ಓಕೆ, ನಾಳೆ ದಿವಸ ಈ ರೈತರು ತಗೊಂಡು ಹೋದ್ಮೇಲೆ ಈ ಗೊಬ್ಬರದ ಕೊರತೆ ಆಯ್ತು ಅಂದ್ರೆ ಗೊಬ್ಬರ ಇಲ್ಲಿ ಬಂದು ನಿಮ್ಮಲ್ಲಿ ತಗೊಂಡು ಹೋಗ್ಬೋದು,
ಹಾಂ ಸರ್, ಅದು ತಗೊಂಡು ಹೋಗ್ಬೋದು ಸರ್. ಕಂಪನಿಯಲ್ಲಿ ದುಡ್ಡು ಹಾಕಿ ತಗೊಂಡು ಹೋಗ್ಬೋದು ಸರ್.
ದುಡ್ಡು ಕಟ್ಬಿಟ್ಟು ತಗೊಂಡು.
ಮುಂದೆ ಗಿಡಗಳು ಸ್ವಲ್ಪ ಡೆವಲಪ್ಮೆಂಟ್ ಆದ ನಂತರ ಇದಕ್ಕೆ ತಿಪ್ಪೆ ಗೊಬ್ಬರ, ಸಾವಯವ ಗೊಬ್ಬರ, ನೀರು ಬಿಟ್ಟರೆ ಬೇರೆ ಏನನ್ನು ಅವರು ಸೂಚಿಸುವುದಿಲ್ಲ ಕಂಪನಿಯವರು.
ಹಸುವಿನ ಗೊಬ್ಬರ, ತಿಪ್ಪೆ ಗೊಬ್ಬರ ಹಾಕ್ಬೋದು, ಹಾಕೋದ್ ಬೇಡ. ಹ್ಮ್ ಹ್ಮ್
ಅದನ್ನು ಮಾತ್ರ ಹಾಕಿ ಬೆಳೆಸೋದಕ್ಕೆ ಹೇಳ್ತಾರೆ ಸರ್.
ಸೂಪರ್. ಇದನ್ನ ಕಡಿಮೆ ಖರ್ಚಿನಲ್ಲಿ ಬೆಳೆಯುವಂತ ಬೆಳೆ ಇದು.
ಕಡಿಮೆ. ಹೌದೌದು.
Okay okay, thank you.
ನಮಸ್ತೆ.
Okay okay, ನಮಸ್ಕಾರ ಅವರೇ. ಓಕೆ ವೀಕ್ಷಕರೇ, ಇದುವರೆಗೆ ನೀವು ಹಲಸಿನ ಕೃಷಿಯನ್ನ ಸಂಪೂರ್ಣವಾದ ಮಾಹಿತಿಯನ್ನ ಪಡೆದುಕೊಂಡ್ರೆ ನೀವು ಹಲಸಿನ ಕೃಷಿಯನ್ನ ಹೇಗೆ ಮಾಡಬೇಕು, ಹಲಸಿನ ಕೃಷಿಯನ್ನ ಮಾಡ್ಲಿಕ್ಕೆ ಸಸಿಗಳನ್ನ ಹೇಗೆ ಪಡೆದುಕೊಳ್ಬಹುದು, ಈ ಹಲಸು ಎಷ್ಟು ವರ್ಷಕ್ಕೆ ಪ್ರಾರಂಭ ಆಗುತ್ತೆ, ಇದಕ್ಕೆ ಬರುವಂತ ರೋಗಗಳಾದರೂ ಯಾವುವು, ಏನೂ ಬರಲ್ಲ ಅಂತ ಹೇಳಿದ್ರು. ರೋಗಕ್ಕೆ ಯಾವ ಈ ಹಲಸಿನ ಬೆಳೆಗೆ ಯಾವುದೇ ರೋಗ ಬರುವುದಿಲ್ಲ, ಚೆನ್ನಾಗಿ ಬೆಳಿಬಹುದು. ಮತ್ತೆ ಇದು ಈ ಬೆಳೆಯ ಮಧ್ಯದಲ್ಲಿಯೂ ಕೂಡ ಬೇರೆ ಬೆಳೆಗಳನ್ನು ಕೂಡ ಉಪ ಬೆಳೆಗಳನ್ನ ಕೂಡ ಬೆಳ್ಕೋಬಹುದು ಅನ್ನುವಂತಹ ಸಂಪೂರ್ಣವಾದ ಮಾಹಿತಿಯನ್ನ ಕೊಟ್ಟರು ನಮ್ಮ ಜೊತೆಗಿರ್ತಕ್ಕಂತಹ ಗಿರಿರಾಜ್ mataladinni ಅವರು ನಮ್ಮ ಜೊತೆಗೆ ಇದ್ಕೊಂಡು ಬಹಳಷ್ಟು ಒಳ್ಳೆಯ ಮಾಹಿತಿಯನ್ನ ನೀಡಿದ್ರು ಅಂತ ಭಾವಿಸ್ತೀನಿ. ನೀವು ಕೂಡ ಒಳ್ಳೆಯ ಮಾಹಿತಿಯನ್ನ ಪಡೆದುಕೊಂಡ್ರಿ. ಇದೇ ರೀತಿಯಾಗಿ ಮತ್ತೊಂದು ಹೊಸದೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ ವೀಕ್ಷಕರೇ. ಅಲ್ಲಿವರೆಗೆ ನಮಸ್ಕಾರ. ನಮಸ್ಕಾರ.
ನಮಸ್ತೆ.